ನಮಸ್ಕಾರ ಎಲ್ರಿಗೂ, ನೀಜ ಜೀವನಕಥೆಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದ ನಾನು ಏನು ಶೇರ್ ಮಾಡ್ಕೊತೀನಿ ಅಂದ್ರೆ, ನಮ್ಮ ಮಾವ, ದೊಡ್ಡ ಮಾವ ಅವರ ಹೆಂಡತಿ ಬಗ್ಗೆ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅವ್ರ ಫ್ಯಾಮಿಲಿ ಬಗ್ಗೆ ಶೇರ್ ಮಾಡ್ಕೊಂತೇನೆ ನೋಡ್ರಿ. ಇವರು ಭಾವನ ಹೆಂಡತಿ, ನಮ್ಮ ದೊಡ್ಡ ಮಾವನ ಹೆಂಡತಿ. ಈ ಒಂದು ಮನೆ ಒಳಗೆ ಆಕಿದೆಷ್ಟು ದರ್ಬಾರ್ ಅಂದ್ರೆ, ಅತ್ತಿ ಮೇಲೆ ದರ್ಬಾರು, ಮಾವನ ಮೇಲೂ ದರ್ಬಾರು, ಗಂಡ ಅಂತೂ ಹೇಳ್ದಂಗೆ ಕೇಳೋ ಅಂತಾನು, ಆದ್ರೆ ಮೈದಂದ್ರ ಮೇಲೂ ದರ್ಬಾರು, ಮೈದನ ಹೆಂಡತಿ ಮೇಲೂ ದರ್ಬಾರು, ನಾದ್ನಿಯರ ಮೇಲೂ ದರ್ಬಾರು. ಈಕಿದೆಷ್ಟು ದರ್ಬಾರ್ ಅಂದ್ರೆ, ಈಕಿ ಹೇಳ್ದಂಗೆ ಎಲ್ಲರೂ ಕೇಳಬೇಕಾಗಿತ್ತು. ಈಕಿ ತನಗೆ ಹೆಂಗೆ ಇಷ್ಟ ಬರ್ತೈತೋ ಹಂಗೆ ಮನೆ ಒಳಗೆ ಇರ್ತಿದ್ಲು. ನಾನು ಬಂದ್ಮೇಲೆ ಈಕೆ ಹೆಂಗಿದ್ಲು, ಯಾವ ರೀತಿ ಮಾತಾಡ್ತಿದ್ಲು, ಹೆಂಗಿದ್ಲು ಅನ್ನೋದನ್ನ ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂತೀನಿ. ಈ ಗಂಡ ಹೆಂಡತಿಗೆ ಅಂದರೆ ನಮ್ಮ ಅಕ್ಕ ಮಾವನಿಗೆ 4 ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, 4 ಜನ ಮಕ್ಕಳು ಇವರಿಗೆ. ಅತ್ತಿಗೆ ಅಂತರೂ ಪಂಚಪ್ರಾಣ ಸೊಸಿ ಅಂದ್ರೆ, ದೊಡ್ಡ ಸೊಸಿ ಅಂದ್ರೆ ಮನೆ ಒಳಗೆ ಆಕಿದ ದರ್ಬಾರು, ಆಕೆ ಏನು ಹೇಳ್ತಾಳೋ ಅದೇ ಆಗ್ಬೇಕು. ಆದ್ರೆ ಡೈರೆಕ್ಟ್ ಆಗಲ್ಲ, ಇಂಡೈರೆಕ್ಟಾಗಿ ಹೇಳಿ ಆಕಿ ತನ್ನ ಕೆಲಸನ ತಾನು ಸಾಧಿಸ್ಕೊಂತಿದ್ಲು. ಇದು ಯಾರಿಗೂ ಗೊತ್ತಾಗ್ತಿದ್ದಿಲ್ಲ. ಸ್ಟಾರ್ಟಿಂಗ್ ಬಂದಾಗಲೇ ಆಕಿ ಸೊಸೆಯಾಗಿ ಬಂದಿಲ್ಲ, ಅತ್ತೆಯಾಗಿ ಬಂದು ಆ ಮನೆ ಒಳಗೆ ದರ್ಬಾರ್ ಮಾಡ್ಯಾಳ ಆಕಿ. ಅದಕ್ಕೆ ಅತ್ತಿಯ ಕೇಳ್ದಂಗೆ ಕೇಳ್ತಿದ್ಲು, ಸೊಸಿನೂ ಕೇಳ್ದಂಗೆ ಕೇಳ್ತಿದ್ಲು. ಮೈದಂದ್ರಂತರೂ ಉಸಿರು ಬಿಟ್ಟು ಮಾತಾ ಆಡ್ತಿದ್ದಿಲ್ಲ. ಆದ್ರೆ ನಾದ್ನೀರಾದರೂ ಅಷ್ಟೆ, ಅವ್ರದ್ದೇನೂ ನಡೀತಿದ್ದಿಲ್ಲ. ಅವ್ರು ಏನು ಕಿತ್ಕೊಂಡು ಗುಡಿ ಹಾಕಿದ್ರು ಅವರಲ್ಲೇ. ಆದ್ರೆ ಕೆಲಸ ಮಾತ್ರ ಅವ್ರು ಬಂದಾಗೆಲ್ಲ ಕೆಲಸ ಮಾಡಿಸ್ಕೊಂತಿದ್ಲು. ತಾನೇನು ದೊಡ್ಡ ಕೆಲಸ ಮಾಡ್ತಿದ್ಲ ಅನ್ನೋ ರೀತಿ ಒಂದು ಪುಟ್ಟಿ ರೊಟ್ಟಿ ಸುಟ್ರೆ ಆತಕ್ಕಿದು ಅದ ದೊಡ್ಡ ಕೆಲಸ. ಒಂದು ಚಟಿಗೆ ಸಾರು, ಒಂದು ಪುಟ್ಟಿ ರೊಟ್ಟಿ, ಒಂದು 30-35 ರೊಟ್ಟಿ, ಆಮೇಲೆ ಒಂದು ಬರಿ ಅನ್ನ, ಒಂದು ಬರಿ ಪಲ್ಯ, ಇಷ್ಟು ಮಾಡಿದ್ರೆ ಮುಗೀತು. ಅವಾಗೆಲ್ಲ ತಿಂಡಿ ತೀರ್ಥ ಎಲ್ಲಿ ಮಾಡಿದ್ರೆ ಅದ ಮಂಡಕ್ಕಿ, ಅದ ಚಿತ್ರಾನ್ನ, ತಂಗಳನ್ನ ಚಿತ್ರಾನ್ನ ಹಿಂಗಿದ್ರು. ಆದರೂ ಅವಾಗ ತಿಂಡಿ ಅಂತೂ ಬೇಕೇ ಬೇಕಾಗಿತ್ತು. ಯಾವಾಗಾರ ಒಂದು ಸತಿ ಉಪ್ಪಿಟ್ಟು ಮಾಡಿದ್ರೂ ಆಕಿಗೆ ಪಾಲು ಜಾಸ್ತಿ ಉಳಿಸ್ಕೋಬೇಕು. ಆ ರೀತಿ ಆಕೆ ಎಲ್ಲರಿಗೆ ಸ್ವಲ್ಪ ಹಾಕಿಕೊಟ್ಟು ತಾನು ತಿಂತಿದ್ಲು. ಫಸ್ಟಿಗೆ ಗಂಡಗೆ ಹಾಕಿ ಕೊಡ್ತಿದ್ಲು. ಇದು ಆಕಿ ಸ್ವಭಾವ. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯ ಮಾತಾಡ್ತೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್.